ಅಮ್ಮ, ಮಾವ್ ಬಂದೇ ಇರೋ, ಕೂತ್ಕೊಳ್ಳೆ. ಅಮ್ಮ, ಅದ್ಯಾವಾಗ ಮಾಡಿಸ್ಕೊಂಡೆ ಸರ ನೀನು? ಹಾಂ, ಯಾವಾಗ ಮಾಡಿಸ್ಕೊಂಡಮ್ಮ? ಲೇ, ನಿಮ್ಮ ಅಪ್ಪನ ಹೆಸ್ರಾಗ ಒಂದಷ್ಟು ಇನ್ಶೂರೆನ್ಸ್ ಕಟ್ಟಿದ್ನೆ. ಅದು ಅರ್ಧಂಬರ್ಧಂ ಕಟ್ಟಿ ಬಿಟ್ಬಿಟ್ಟಿದ್ರಿ ನಿಮ್ಮ ಅಪ್ಪನಿದ್ದಾಗೆ ನಿನ್ನೆ. ಮೊನ್ನೆ ಬಂತು, ಒಂದು 3 ಲಕ್ಷ ಗಂಟ ಬಂತು. ಅದಕ್ಕೆ ಇನ್ನು ಯಾಕೆ ಅಂದ್ಬಿಟ್ಟು ಸಾವಿತ್ರಿ ಹೇಳಿದ್ಲು, ಅಮ್ಮ ಅಲ್ಲಿಕ್ಕಿದ್ರೆ ಇಲ್ಲಿಕ್ಕಿದ್ರೆ ದುಡ್ಡು ಹೋಗ್ತದೆ, ಹೋಗಿ ಒಂದು ಸರ ಮಾಡಿಸ್ಕೊಂಬಿಡು ಅಂತ. ನಾನು ನಂಗೆ ತಿಳಿಯಲ್ಲಮ್ಮ ಅಂತಾನೆ. ಆಮೇಲೆ ನಿಮ್ಮ ಮಾವನ್ ಬಂದು ಮಾಡಿಸ್ಕೊಟ್ಟ. ಮಾಡಿಸ್ಕೊಡೋದೇನೋ ಮಾಡಿಕ್ಕಿರೋದ ಇತ್ತು, ತಗೊಂಬಂದೆ. ಅಲ್ಲಿಕ ಎಲ್ಲೋ ಇರೋಳು ಸಾವಿತ್ರಿ ಹೆಚ್ಚಾಗ್ಬಿಟ್ಲು ನಿಂಕ, ನಾನು ಹೆಚ್ಚಾಗಿಲ್ಲಲ್ಲ. ನನ್ನನ್ನೇ ಒಂದು ಮಾತು ಕೇಳೋದು, ನಾನೇ ಕರ್ಕೊಂಡು ಹೋಗಿ ತಗೊಡ್ತಾ ಇದ್ದೆ. ಎಷ್ಟು ಮಿಕ್ತು ದುಡ್ಡು? ಇಲ್ಲ ಅಮ್ಮ, ಮಿಕ್ಕಿಲ್ಲ, ಒಂದು 50,000 ಹಾಕ್ಬೇಕಾಗಿತ್ತು, ಹಾಕಿದ್ನು. ಯಾವಾಗಲೂ ಅವಳೇ ಹೆಚ್ಚಮ್ಮ ನಿಂಕ. ಅದೇ ದುಡ್ಡನ್ನ ನನಗೆ ಕೊಡೋದು, ನಿಂಗೆ ಬೇಕಾದಾಗ ನಾನು ಕೊಡ್ತಾ ಇದ್ದೀನಿ ತಾನೆ. ನನ್ನ ಮಗಳ ಮದುವೆ ಕನ ಆತ ಇತ್ತು ತಾನೆ. ಸಾಯೋ ಕಾಲದಾಗ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ನೀವಿನ್ನ ಗಟ್ಟಿಗೆ ಇದ್ದೀರಾ, ನಿಮ್ಗೆ ದುಡ್ಕೊಂಡು ತಿನ್ನೋ ಶಕ್ತಿ ಅದೇ, ನಂಗೆ ಇಲ್ಲ. ನಾನು ಬಂದೋಬಸ್ತಾಗ ನಾನಿದ್ರೆ ನಾಳೆ ಬೆಳಗ್ಗೆ ಯಾರನ್ನ ಒಂದು ತುತ್ತು ಅನ್ನ ಹಾಕ್ತಾರೆ. ಹಾಂ, ಅಲ್ಲ, ಇನ್ಶೂರೆನ್ಸ್ ದುಡ್ಡು ಬಂದದೆ ಅಂತ ಒಂದು ಮಾತು ಹೇಳಲಿಲ್ಲಮ್ಮ ನೀನು ನನ್ನ ಹತ್ರ. ಎಲ್ಲೋ ಇರೋಳ್ಕ ಫೋನ್ ಮಾಡಿ ಹೇಳಿದ್ಯಾ ಹೊರ್ತು ಈ ಮಗಳು ಕೇಳಬೇಕು ಅನ್ನೋ ಜ್ಞಾನ ಇರಲಿಲ್ಲಮ್ಮ ನಿಂಕ. ಹಾಂ, ಎಷ್ಟ ದುರ್ಬುದ್ಧಿನಮ್ಮ ನಿನ್ನ ಹತ್ರ. ಇಂಥ ದುರ್ಬುದ್ಧಿ ಅದೇ ಅಂತ ನಾನು ಅನ್ಕೊಂಡೇ ಇರಲಿಲ್ಲಮ್ಮ. ದೇವ್ರ ಸತ್ಗ. ಏ, ದುರ್ಬುದ್ಧಿ ಅಂತದ್ದೆ ಅದ್ರಾಗ ದುರ್ಬುದ್ಧಿ ಅಂತದ್ದು ಹೇಳು. ಏನೋ ನಿನ್ನ ಹತ್ರ ಇರೋ ದುಡ್ಡು ಇಸ್ಕೊಂಡು ನಾವು ಮಾಡ್ಕೊಂಡಿದ್ರೆ ಏನೋ ಅನ್ಬೋದಮ್ಮ. ನಮ್ಮದು ಇದು ದುಡ್ಡು, ನಾವಿಬ್ರು ಕಷ್ಟಪಟ್ಟು ಕಟ್ಟಿದ್ದು. ಹಾಂ, ದುಡ್ಡು ಬಂದದೆ ಅಂತ ಪೋಸ್ಟ್ ಮ್ಯಾನು ಮನೆ ಹತ್ರಕ್ಕೆ ಬರೋಕ್ಕೆ ಮುಂಚೆ ನಾನು ಸಾವಿತ್ರಿಗೆ ಫೋನಾಗ ಮಾತಾಡ್ತಾ ಇದ್ರಿ. ಆ ಅಪ್ಪನ ಬನ್ನು, ಏನಮ್ಮ ಅಂತಂದ್ಲು. ನೋಡಮ್ಮ ಹಿಂಗೆ ಬಂದದೆ ಅಂತಂದಿದ್ಕ, ಅಮ್ಮ ನೀನು ಅಲ್ಲಿಕ್ಕಿ ಇಲ್ಲಿಕ್ಕಿ ದುಡ್ಡು ಓದದೆ, ದುಡ್ಡು ಇರಲ್ಲ, ಫಸ್ಟ್ ನೀನು ಹೋಗಿ ಸರ ಒಂದು ಮಾಡಿಸಿ ಕತ್ತಕ್ಕೆ ಹಾಕ ಅಂತಂದು. ಅದಕ್ಕೆ ಹಾಕಣ್ಣೆ. ಸರಿ ಬಿಡಮ್ಮ, ಸರಿ. ಹ್ಞೂ, ನಂಗೆ ಅರ್ಧ ಆಸ್ತಿ ಕೊಟ್ಬಿಡು, ನಂಗೆ ಏನು ಬರ್ತದೋ ಅದು ಆಸ್ತಿ ಕೊಟ್ಬಿಡು. ನಾನು ನನ್ನ ಮಗಳಿಗೆ ಮದುವೆ ಮಾಡ್ಬೇಕಮ್ಮ, ನನ್ನ ಹತ್ರ ದುಡ್ಡಿಲ್ಲ. ನೋಡಮ್ಮ, ಈ ಸದ್ಯಕ್ಕೆ ನಾನು ಆಸ್ತಿ ಕೊಡಲ್ಲ. ಕೊಡ್ತೀನಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ಸದ್ಯಕ್ಕೆ ನಾನು ಕೊಡಲ್ಲ. ನಿಂಗೆ ಅರ್ಧ ಕೊಡ್ತೀನಿ, ಆ ಜಾನು ಅರ್ಧ ಕೊಡ್ತೀನಿ. ಏನು ಜಾನು? ಅವಳ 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 ಜಾನು ನೀನು ಸೌತಿ ಮಗಳು. ನಿನ್ನ ಗಂಡು ಮಾಡಿರೋ ಗನಂದಾರಿ ಕೆಲ್ಸಕ್ಕ ಆ ಅಮ್ಮನ ಸಾಕ್ಷಿ. ಹ್ಞೂ, ನಿನ್ನ ಗಂಡು ಸಾಕ್ಷಿ ಆಗಿದ್ದಿದ್ರೆ ಏನೋ ಅನ್ಬೋದಾಗಿತ್ತು. ಅವಳು ನಾನು ಬೀದಿಗೆ ಬಿಡ್ತೀಯ ನೀನು? ಬೀದಿಗೆ ಬಿಡ್ತೀಯನೇ? ಮೌ, ಅದೆಲ್ಲ ಕತೆ ಬೇಕಾಗಿಲ್ಲ. ಅವಳು ಯಾವಳ ನನಗಂತೂ ತಿಳಿದು. ಅರ್ಧ ಆಸ್ತಿ ನನಗೆ ಕೊಡು, ಇನ್ನು ಅರ್ಧ ಆಸ್ತಿ ಸಾವಿತ್ರಿ ಹೆಸ್ರಿಗೆ ಬರಿ. ಅವಳು ಬೇಡ ಅಂತಂದ್ರೆ ನನಗೆ ಕೊಡು. ಲೇ, ನೀನು ದಿನ ಒತ್ತುಟ್ಟಕ್ಕೆ ಬಂದು ನನ್ನ ತಲೆಕಾಯಿ ತಿನ್ಬೇಡ. ಅವಳ ಆಸ್ತಿ ಅವಳಿಗೆ ಕೊಡ್ತೀನಿ, ನಿನ್ನ ಆಸ್ತಿ ನಿನಗೆ ಕೊಡ್ತೀನಿ. ಅವಳೇನೋ ಆ ಮಗು ಹೆಸ್ರಿಗೆ ಮಾಡಮ್ಮ, ನನಗೇನು ಬೇಡ ಅಂತಂದ್ಲು. ಆ ಮಗುಗೆ ಯಾರು ಆಧಾರ ಇಲ್ಲ, ಅದಕ್ಕೆ ಅವಳ ಹೆಸ್ರಿಗೆ ಮಾಡ್ತೀನಿ ನಾನು ಅಷ್ಟೇ. ಅವಳು ಯಾರ ತನ ಕೊಟ್ಕೊಳ್ಳಿ, ಯಾರ ತನ ಬಿಟ್ಕೊಳ್ಳಿ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಇವಾಗ ನನಗೆ ಕೊಡು ಅಂತ ಹೇಳಮ್ಮ, ನಿನ್ನ ಮಾತು ಕೇಳ್ತಾಳೆ. ನಾನೇ ಕೇಳಲೆ? ನಾನೇ ಕೇಳಲೆ? ನಾನು ಹೇಳಲ್ಲ. ನೀನು ಹೋಗಿ ಕೇಳೋಗ ಅವಳು ಕಾಲಕ್ಕೆ ಬಿದ್ದು. ನಿಂದೊಳ್ಳೆ ಸಾವಾಯ್ತಲ್ಲ ನಂಕ. ಮನೆ 2 ದಿನ ಮನೆ ಹತ್ರಕ್ಕೆ ಬರ್ತಾನೆ ಇಲ್ಲ, ತಣ್ಣಗಿರ್ತಾ ಇದ್ದೀನಿ ನಾನು.
ಯಾವಾಗ ಬಂದ್ರೆ ಆಸ್ತಿ ಆಸ್ತಿ ಅಂತ ಸಾಯ್ತಿಯಲ್ಲ. ನೀನು ಬಂದರೆ ನಂಗೆ ತಲೆನೋವಮ್ಮ. ನಿನ್ನ ಹತ್ರ ಬರ್ಕೊಳಕ್ಕೆ ನನಗೆ ಶಕ್ತಿ ಇಲ್ಲಮ್ಮ. ನಿನ್ನಂಗೆ ವಯಸ್ಸು ಹುಡುಗಿ ಅಲ್ಲ ನಾನು, ವಯಸ್ಸಾಗಿರೋಳು. ಹೋಗು ಮನ್ಕೋಗು, ಅದೇನೋ ಕೆಲಸ ನೋಡೋಗು. ನಾನೆಲ್ಲ ಕೆಲಸ ಮುಗಿಸಿ ಅಂಗಡಿಗೆ ಹೋಗ್ಬೇಕು. ಅಂಗಡಿಗನ ಇದ್ರೆ ನೆಮ್ಮದಿಯಾಗಿರ್ತೀನಿ. ಅಲ್ಲ, ಅವಳ ಮಕ್ಳಿಗ ಲಕ್ಷ ಲಕ್ಷ ಖರ್ಚು ಮಾಡಿ ಓದಿಸಿದ್ಲು. ದೊಡ್ಡ ಮಗನ ಪಾರಿನಾಗ ಓದಿಸ್ಲು. ಚಿಕ್ಕವನ್ಕ ಪೊಲೀಸ್ ಕೆಲಸ ಆಯಿತು. ನನ್ನ ಮಗಳಿಗೆ ಏನಮ್ಮ ಅದೇ? ನಮ್ಮಂಥವ್ರಿಗೆ ಸಹಾಯ ಮಾಡಮ್ಮ, ಅವ್ರಿಗೆ ಯಾಕಮ್ಮ ಸಹಾಯ ಮಾಡ್ತೀಯಾ? ಹಾಂ? ಅಯ್ಯೋ, ಅವ್ರು ಕಷ್ಟಪಟ್ಟು ಓದಿದ್ರು ಓದಿಸಿದ್ರಮ್ಮ. ಹ್ಞೂ, ಏನು ಪೊಲೀಸ್ ಆಗೋದೇನಂದ್ರೆ ಸುಮ್ಮನೆನೇನಾ? ಆ ಮಕ್ಕಳು ಕಷ್ಟಪಟ್ಟವಮ್ಮ, ಕಷ್ಟಪಡ್ತೀರನ ಯಾವುದೂ ಆಗಲ್ಲ. ಅವನು ರಾಮ್ನು ಎಷ್ಟು ಕಷ್ಟಪಟ್ಟು ಓದಿದ್ನು ಪಾಪ. ಈ ಕಡೆ ಮನೆ ನೋಡ್ಕೊಂಡು ಎಷ್ಟು ಜವಾಬ್ದಾರಿಯಾಗಿತ್ತಾರೆ ಗೊತ್ತಾ ಆ ಮಕ್ಕಳು. ನಿನ್ನ ಮಗಳಂಗೆ ಲವ್ವು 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 ಅನ್ಕೊಂಡು ಯಾರಿಂದ ಹೋಗಿಲ್ಲ ಅವರು. ಕಷ್ಟಪಟ್ಟು ಓದ್ತವೆ ಆ ಮಕ್ಕಳು. ಅಲ್ಲ, ತುಂಬಿ ಸಂಸಾರದಾಗಿರೋದೇನು ಸುಲಭ ಅನ್ಕೊಂಡಿದ್ದೀನಿ? ಹಾಂ, ಆ ಮಕ್ಕಳು ಈ ಕಡೆ ಮನೆ ಕಡೆ ನೋಡಿ, ಆ ಕಡೆ ಓದಿ. ಓಹೋ, ಏನು ಆಡ್ತೀಯಮ್ಮ ನೀನು? ಆ ಇವಳು ಸರೋಜಿ ಮಗಳು ಸ್ನೇಹಿ, ನಿನ್ನ ಮಗಳು ಇಬ್ಬರು ಒಂದೇ ಡಿಂಗ್ರಿ ಬಿಲ್ಲಿಗಳು. ಹ್ಞೂ, ತಾಟ್ಗಿತ್ತಿಗಳು ಆಡ್ದಂಗೆ ಆಡ್ತಾರೆ. ಓದಕ್ಕೆ ಹೇಳ್ಬೇಕಾಗಿತ್ತು ನಿನ್ನ ಮಗಳ್ಗ? ನೋಡ, ನಿಮ್ಮ ದೊಡ್ಡಮ್ಮನ ಮಕ್ಕಳು ಅಷ್ಟು ಓದ್ತವ್ರೆ, ನೀವು ಓದ್ರಿ ಅಂತ ಯಾರನ್ನ ಬೇಡ ಅಂತ ಹೇಳಿದ್ರಾ? ಹಾಂ, ಅಲ್ಲ ಅಮ್ಮ, ಅವನು ಸರಸ್ವತಿ ಮಕ್ಕಳನ್ನ ಇಬ್ಬರನ್ನೂ ಓದಿಸ್ನು. ಅವನೇನೋ ಹೈ ಸ್ಕೂಲ್ ಟೀಚರ್ ಅಂತೆ, ಇವಳು ಲಾಯರ್ ಅಂತೆ. ನನ್ನ ಮಗಳನ್ನ ಒಂದು ದಿವಸಕ್ಕನ ಬಂದು ಏನಮ್ಮ ನಿನ್ನ ಮಗಳು ಏನು ಓದ್ತಾವಳೆ ಏನು ಅಂತ ಏನನ ಕೇಳಬೇಡನಮ್ಮ? ಹಾಂ, ಅಯ್ಯ ನೀನು ಲೂಸ್ ಮಕ್ಕಷ್ಟು ಪರ್ಕೆತ್ಕೊಂಡ್ ಪಟ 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 ಅಂತ ಬಾಚ್ಬಿಡ್ತೀನಿ. ಎದ್ದೋಗೆ ಇಲ್ಲೇ, ಎದ್ದೋಗೆ. ಗಾಸರ ನಮ್ಮ ಅಣ್ಣಕ ಊರೆಲ್ಲಾರ್ಗೂ ಸಾಕಕ್ಕ. ಊರೆಲ್ಲಾರು ಬಂದು ನಮ್ಮ ಅಣ್ಣ ಕಷ್ಟ ಸುಖ ನೋಡ್ತಾರೆ. ಹ್ಞೂ, ತಿಂದಪ್ಪ ಉಂಡಪ್ಪ ಅಂತ ನೀರಾಕಿ ಬೆನ್ನುಚ್ತಾರೆ ಊರಾಗಿನ ಜನ ಎಲ್ಲ. ಊರಾಗಿನ ಜನಕ್ಕೆಲ್ಲ ಸಹಾಯ ಮಾಡಕ್ಕ. ಅಯ್ಯ, ಬಾಯಿ ಮುಚ್ಕೊಂಡು ಎದ್ದೋಗಿ ಅಮ್ಮ. ಯಾವ್ದಾರ ಕೆಲ್ಸಕ್ಕೆ ಬರೋ ಮಾತುಗಳು ಮಾತಾಡಿ. ಏನಿದೆ ಈ ಸಾಹಸ ಆಯ್ತಾ ಇದೆಯಾ? ಚಿಕ್ಕಮ್ಮ, ಓ ಸರೋಜಿ ಬಾರೆ. ಓ ಇವಳು ಇಲ್ಲೇ ಅವಳೆ, ಹೋಲ್ ಬಿಡು, ಅಲ್ಲಿ ಹೋಗೋದು ತಪ್ಪು. ಬಾರೆ ಕೂತ್ಕೊಳ್ಳೆ. ಏನೋ ಅಮ್ಮನ ಮಗಳು ಬೆಳಗ್ಗೆ ಬೆಳಗ್ಗೆ ಏನೋ ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಿ? ಅಯ್ಯೋ, ನಮ್ದು ಯಾವಾಗ್ಲೂ ಇದ್ದಿದ್ದೆ ತಕಳೆ. ಎಲ್ಲ ನಮ್ಮ ಮನೆ ಬರೀ ಏನ್ ಮಾಡಕತ್ತದೆ? ಯಾಕ ಏನಾಯ್ತು? ಅಯ್ಯ ಬಿಡು, ದಿನ ಇದ್ದಿದ್ದೆ ದಿನ ಸರ್ ಕಳ್ಳೋರು ಯಾರು ಅಂತ. ಲೇ ಬಾರ ದೊಡ್ಡನೆ.
ಅತ್ತೆ ಚೆನ್ನಾಗಿದೆಯತ್ತೆ?
ಹ್ಞೂ ಚೆನ್ನಾಗಿದ್ದೀನಿ ಬಾಪ. ಹೆಂಗೋ ಮಗಳಿಗೆ ಮದುವೆ ಮಾಡ್ತಾ ಇದೀಯಾ?
ಓ, ಇನ್ನು ಮಾಡಬೇಕಲ್ಲ ಅತ್ತೆ.
ಮಾಡಪ್ಪ, ಮಾಡು ಮಾಡು. ಬಾರ ಕೂತ್ಕೋ ಬಾರ.
ಈಗ ಸುನೀತಾ ಇಲ್ಲೇ ಅವಳೆ?
ಹ್ಞೂ ಅವಳಪ್ಪ ಬಂದವಳೆ, ಬರ್ತಾ ಇರ್ತಾಳೆ ಆವಾಗ ಅವಾಗ. ಹ್ಞೂ, ಅವ್ರ ಮನೆಗೆ ಏನೋ ಕಚ್ತದಲ್ಲ, ಸೀಮೆನೋ ಹುಳ ಉಪ್ಪೇನೋ ಕಚ್ತದಲ್ಲ, ಅದನ್ನ ಗೀರ್ಕಣಕ ಇಲ್ಲಿಗೆ ಬರ್ತಾಳೆ. ಅದೇನಮ್ಮ ಮನೆಗೆ ಬಂದ್ರು ಕೂಡ ಹಂಗೆ ಹೇಳ್ತಾ ಇದೀಯಾ? ಅಯ್ಯೋ, ಅಲ್ಲಿ ಗೀರ್ಕಣಕ ಪುರ್ಸತ್ತಿರಲ್ಲ, ಇಲ್ಲಿ ಬಂದು ಕುತ್ಕೊಂಡು ಗೀರ್ಕಂತೀಯಮ್ಮ ಅನ್ನಿ. ಹ್ಞೂ, ಅದ್ರಾಗೇನು ತಪ್ಪು? ಇನ್ನೇನು ಚಿಕ್ಕಮ್ಮ ಸಮಾಚಾರ? ನೀನು ಇವಾಗ ನಮ್ಮ ಜೊತೆಗೆ ಬಂದ್ಬಿಡ್ಬೇಕು ಆಯ್ತಾ? ನಾಳೆ ಎಲ್ಲ ಶಾಸ್ತ್ರಗಳು ಅವು ಇವು ಇರ್ತವೆ. ಲೇ, ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀನಿ. ಹ್ಞೂ, ಇವಾಗ ಆಗಲ್ಲ, ಇವಾಗ ಅಂಗಡಿ ತೆಗಿಬೇಕು ನಾನು ಆಯ್ತಾ? ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀನಿ.
ಏ ನಡತ್ತೆ ಜೈ. ಓ, ನೀವೇ ಇಲ್ಲ ಅಂತಂದ್ರೆ ಅದಂಗೆ?
ನಾಳೆ ಬೆಳಗ್ಗೆನೆ ಬರ್ತೀನ, ಇವಾಗ ಬರೋಕ್ಕಾಗಲ್ಲ. ಏನ್ ಸುನೀತಾ, ಮಗಳಿಗೆ ಮದುವೆ ಅಂತೆ? ಹ್ಞೂ ಸರೋಜಕ್ಕ, ಮಾಡ್ಬೇಕಲ್ಲ ಸರೋಜಕ್ಕ. ಏನ್ ನಿಮ್ಮಂಗೆ ಶ್ರೀಮಂತರ ಮನೆಗೆ ಕೊಡೋಕ್ಕಾಗ್ತದ ನಾವು? ಏನೋ ನಮ್ಗೆ ತಕ್ಕನದ್ದು ಮನೆಗೆ ಕೊಡ್ತಾ ಇದ್ದೀರಿ. ಹೌದು, ಏನು ಓದಿದ್ದವಳು? ಹಾಂ, ಡಿಗ್ರಿಗೆ ಓದ್ಲು, ಅರ್ಧಂಬರ್ಧಂ ಬಿಟ್ಬಿಟ್ಲು. ಓ, ನಮ್ಮ ಸ್ನೇಹಿ ಹಂಗೆ? ಹ್ಞೂ, ಓದಿಲ್ಲ ಅವಳು. ಇವಾಗ ಏನು ಕೆಲಸ ಮಾಡ್ತಾವಳೆ? ಅದ್ಯಾವುದೋ ಮೊಬೈಲ್ ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾಳೆ. ಹುಡುಗನು ಅವ್ನು ಬೆಂಗಳೂರ ಕೆಲಸ, ತಿಂಗಳಿಗೆ 60,000 ರೂಪಾಯಿ ಸಂಬಳ, ನಮ್ಮೂರು ಹುಡುಗನೇ. ಓ ಹೌದಾ?
ಸರಿ ಸರಿ ಆಯಿತು.
ಕೊಡು ಕೊಡು, ಇನ್ನು ನಿಮ್ಮೂರ್ಗೆ ಹೋಗ್ಬೇಕು, ಕೆಲಸದೆ.
ಈಗಲೇ ಬಂದ್ಬಿಡು. ಲಗ್ನ ಪತ್ರಿಕೆ ಸೀರೆ ಎಲ್ಲ ಅದೇ ಬೋಡಕ್ಕನ ಅಲ್ಲೇ ಮಾತಾಡ್ಸ್ಕೊಂಬನ್ನಿ. ಬೋಡಕ್ಕನ ಅಂಗಡಿ ಹಾಕಿದ್ಲು. ಈಗ ಸೀರೆ ಬೋಡಕ್ಕನ ಕೊಟ್ಬಿಡು.
ಅದೇನು ಬೋಡಕ್ಕನಿಗೆ ಮಾತ್ರ ತಂತೀಯೇನೋ, ನನಗೆ ತಂದಿಲ್ಲೇನೋ?
ಅದೇನೋ ಅದೆಲ್ಲ ನಂಗೆ ತಿಳಿದಮ್ಮ. ನಿಮ್ಮ ಅಕ್ಕನ ಸಾವಿತ್ರಿನ ಬ್ಯಾಗ್ ಹಾಕಿದ್ದ. ಬೋಡಕ್ಕನ್ಕೊಂದು ಬ್ಯಾಗ್ ಕೊಡಕ ಲಗ್ನ ಪತ್ರಿಕೆ ಎಲ್ಲ ಹಾಕಿದ್ದೀನಿ, ನಮ್ಮ ಅಮ್ಮನ್ಕೊಂದು ಬ್ಯಾಗ್ ಕೊಡು ಅಂತಂದ ಕೊಟ್ಟಿದ್ದೀನಿ. ಅದೆಲ್ಲ ನಂಗೆ ತಿಳಿದು. ನೀನೇನು ಕೇಳಂಗಿದ್ರೆ ನಿಮ್ಮ ಅಕ್ಕನ ಕೇಳ್ಕ. ಅವಳು ಬ್ಯಾಗ್ ಕೊಟ್ಲು, ನಾನು ಎತ್ಕೊಂಬನ್ನಿ. ಚಿಕ್ಕಮ್ಮ, ನಾ ಇವಾಗ ಬಾ ಅಂತಂದ್ರೆ ಬರಲ್ಲ ಅಂತ ಇದೆಯಾ? ನಾಳೆ ಬೆಳಗ್ಗೆನೆ ಬರ್ತೀನಿ ಅಂತ ಇದೆಯಾ? ಹೂನೆ ಸರೋಜಿ. ಚಿಕ್ಕಮ್ಮ, ನಿನ್ನ ಮಗಳು ನಿನ್ಕೊಂಡು ಬೋಡಕ್ಕನ್ಕೊಂಡು ಕೊಡು ಅಂತಂದ್ಲು, ಕೊಟ್ಟಿದ್ದೀನಿ. ಇಲ್ಲಿ ಯಾರ್ಕನ ಹೇಳ್ಬೇಕಾ? ಹೇಳ್ಬೇಕು. ನಮ್ಮೂರು ಸುನಂದಿ ಅವ್ರು ಕೇಳಬೇಕು. ಆಮೇಲೆ ಇವಾಗ ರಮೇಶ್ನಂತವನೇ ಕುಮಾರಪ್ಪನ ಅವ್ರ ಮನ್ ಕೇಳಬೇಕು. ಆಮೇಲೆ ಗೀತಿ ಅವ್ರ ಮನ್ ಕೇಳಬೇಕು. ಯಾವ ಗೀತೆ? ಆ ಗೀತೆ ಲೇ ಗೀತಿ ಮೊದಲನೇ ಗಣ್ಣು, ಅವ್ರ ಮನ್ಕು ಹೇಳ್ಬೇಕೆ? ಇವನು ಮೊದಲನೇ ಗಣ್ಣು, ನನ್ನ ಗಂಡು ಎರಡನೇ ಗಣ್ಣು. ಹ್ಞೂ ಸರಿಗದೆ ಸರಿಗದಮ್ಮ. ನೋಡು ಹೆಂಗ್ ಹೇಳ್ತಾಳೆ ಮೊದಲನೇ ಗಣ್ಣು ಅಂತ. ಸಿಗ್ಗು ಇಲ್ಲ ನಿಂಕ ಮಾನ ಮರ್ಯಾದೆ. ಅಯ್ಯಯ್ಯ, ಇರೋದನ್ನ ಹೇಳ್ತಾ ಇದ್ದೀನಿ. ಅವ್ನು ಯಾವನ ಮೊದಲನೇ ಗಣ್ಣು, ಅವ್ನು ಯಾವನ ಕಿತ್ತೋದನ ಎರಡನೇ ಗಣ್ಣು, ಅವೆಲ್ಲ ನನಗೆ ಬೇಕಾಗಿಲ್ಲ. ಲಗ್ನ ಪತ್ರಿಕೆ ಕೊಡ್ತೀನಿ, ಎತ್ಕೊಂಡೋಗಿ ನೀನೇ ಕೊಟ್ಬಿಡ. ಅದು ಯಾರ ಮನೆಗೆ ಕೊಟ್ಬೇಕು? ಎರಡನೇ ಗಣ್ಣಂತೆ ಮೊದಲನೇ ಗಣ್ಣಂತೆ. ಅವನೇ ಇಲ್ಲ, ಅವನಲ್ಲ ಮಾಧುನು, ಅವನು ಮೊದಲನೇ ಗಣ್ಣೆ, ನನ್ನ ಗಣ್ಣು ಎರಡನೇ ಗಣ್ಣ. ಅಯ್ಯ, ನೀನು ಅಟ್ಟುದಾಗ ಹೇಳಿದ್ದೆ ಹೇಳ್ತಾ ಇದೆಯಲ್ಲೇ. ಬೆಂಗಳೂರು ಪೇಟೆಗಿದ್ದೆ ಅಷ್ಟು ವರ್ಷ, ಏನನ್ನ ಬದಲಾಗಿದೆಯೇನೋ ಅಂತ ಅನ್ಕೊಂಡ್ರೆ ಒಂದ್ರಷ್ಟು ಬದಲಾಗಿಲ್ಲಲ್ಲ ನೀನು. ಅಯ್ಯೋ, ಯಾರ್ಕೋಸ್ಕರ ಬದಲಾಗ್ಲ ನಾನು? ಯಾರ್ಕೋಸ್ಕರ ಯಾಕೆ ಬದಲಾಗ್ಲಿ ನಾನು? ನಾನು ಇದ್ದಂಗೆ ಇರ್ತೀನಿ. ಅಳಿನ್ ಬರ್ತಾವನೆ, ಇನ್ಮೇಲೆ ನಾ ಬಾಯಿರಷ್ಟು ಕಡಿಮೆ ಮಾಡು. ಓ, ಅಳಿನ್ ಬಂದವನೆ ಅಂತ ಹೇಳ್ಬಿಟ್ಟು ಏನ್ ಕೊಂಬುಗಳು ಬಂದ್ಬಿಡ್ತಾವ ನೀನು? ನೋಡಿ ನೀನು. ಲೇ ನಡಿಯಲ್ಲ, ಎರಡನೇ ಗಂಟ ನಡಿ. ಅಯ್ಯೋ, ಇವಳು ಅಟ್ಟುದಾಗ ಹೇಳು.
ಲೈ, ಏನು ಮಾತಿಗೆ ಮಾತಾಡ್ತಾ ಇದೀಯ?
ನಡಿ ಬಾಯಿ ಮುಚ್ಕೊಂಡು. ಹ್ಞೂ ಸರಿ ಚಿಕ್ಕಮ್ಮ, ಓದ್ತೀವಿ ನಾವಿನ್ನ ನಮ್ಮ ಅನ್ಕೋಬೇಕು. ಹ್ಞೂ ಸರಮ್ಮ, ನಾಳೆ ಕೆಲ್ಸಗಳಿರ್ತವೆ, ಮದುವೆ ನಾಳೆ. ಹೋಗ್ ಹೋಗ್, ದೇವ್ರು ಒಳ್ಳೇದು ಮಾಡಿ, ಹೋಗ್ ಹೋಗ್ರಿ. ನಡಿಯಾ ನಾಲ್ಕನೇ ಗಂಡ.
ಲೇ ಬೀಸ ವೇಟಗ್ಲಿಂಕ.
ಇದ್ದಿದ್ದ ಇದ್ದಂಗೆ ಹೇಳಿದ್ರೆ ಎತ್ತದೇನ ಉರಿ ನಿಂಕ. ನಡಿ. ಗೀತಾ ಬತ್ತಾವಳೇನ ಮದ್ವೆಕ? ಆಯಮ್ಮ ನನಗೆ ಮದುವೆಗೆ ಬರೋದು? ನನ್ನ ಮಗಳು ಮದುವೆಗೂ ಬರಕ್ಕ ಅವಳು ಯಾರು? ಅಯ್ಯೋ, ನೀ ಹೋಗಿ ಹೋಗು.
ಸರಿ ಅತ್ತೆ, ಓಟ್ ಬರ್ತೀನವ್ವ.
ಹ್ಞೂ ಸರಪ್ಪ, ತಿರುಗ್ಸು ಗಾಡಿನ.
ಅಲ್ಲ ಸಾವಿತ್ರಿ, ನಮ್ಮ ಅತ್ತೆ ಕೊಡೋದೇನು ನನಗೆ ಕೊಡ್ತಿದ್ದೇನು ಸೀರೆ?
ಅಯ್ಯೋ, ಏನು ಮನೇಲಾರ್ಕು ತಂದಾರ ಸೀರೆ? ನೀನು ನೋಡಿ ನೀನು ಉದ್ಯೋಗ.
ಏನು ನಂಗೊಂದು ಸೀರೆ ಕೊಟ್ಬಿಟ್ಟಿದ್ರೆ ಸೌದೋಗ್ಬಿಡ್ತಾ ಇದ್ಲ? ಏನು ಅವ್ರ ಹತ್ರ ಗತಿ ಇಲ್ಲ? ಎಲ್ಲ ಬೇಕು ಬೇಕಾಗೆ ಇವಳು ಕಿತಾಪತಿಗಳು ಮಾಡ್ತಾ ಇರೋದಮ್ಮ. ನಿನ್ನ ಮಗಳೇನು ಕಡಿಮೆ ಆದವಳಲ್ಲ.
ನೀನು ಹಿಂಗೆ ಮಾತಾಡ್ತಾ ಇರುವ ಪಟ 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 ಅಂತ ಪರ್ಕೆ ಎತ್ಕೊಂಬಂದು ಹಾಕಿಲ್ಲ ಅಂತಂದ್ರೆ ನಾನು ಯಾರಾಗ್ಬೇಕು ಕೇಳು. ಪಾಪಿ ಮುಂಡೆ, ಕೂಲಿ ನಾಲಿ ಮಾಡಿ ನಿನ್ನ ಸಾಕುತ್ತಲ್ಲೇ ನನ್ನ ತಂಗಿ ಸ್ಕೂಲ್ಗೆ ಹೋಗ್ಲಿ ಅಂತ ಅನ್ಬಿಟ್ಟು. ಎಲ್ಲರೂ ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಹೋಗ್ತಾರೆ, ನನ್ನ ತಂಗಿ ಚೆನ್ನಾಗಿರೋ ಬಟ್ಟೆಗಳು ಹಾಕೊಂಡು ಹೋಗ್ಲಿ ಅಂತ ಕೂಲಿ ನಾಲಿ ಮಾಡಿ ನಿನ್ನ ಸ್ಕೂಲ್ ಕಳಿಸ್ತಾ ಇದ್ಲು. ನಿಯತ್ತಿಲ್ಲೇನೆ? ನಿಯತ್ತಿಲ್ಲ ನೋಡ. ನೀನು ಮನ್ಸು ಹೆಂಗದೋ ಇವತ್ತು ನೀನು ಹಂಗೆ ಇದೆಯಾ. ಅವಳು ಮನ್ಸು ಹೆಂಗದೋ ಅವಳು ಇವತ್ತು ಹಂಗೆ ಅವಳೆ. ಬಂಗಾರದಂಥ ಮಕ್ಕಳು. ಅವಳು ನೋಡಿದ್ರೆ ಸಂತೋಷ ಆಗ್ತದೆ. ನನ್ನ ಮಗು 1 ರೂಪಾಯಿ ಆಸೆ ಪಡಲ್ಲ, ಇರೋದ್ರಾಗ ಜೀವನ ಮಾಡ್ತಾಳೆ. ನಾನಿವತ್ತು ಸಾವುಕಾರ್ಲು ಅಂತ ಜಂಬ ತೋರ್ಸ್ಕೊಳಲ್ಲ ಅವಳು.
ಓ, ಅದೆಲ್ಲ ಕತೆ ಬೇಡ, ಆಗೋಗಿರೋ ಕತೆ ಬೇಡ, ಇವಾಗ ನಡೀತಾ ಇರೋ ಕತೆ ಹೇಳು. ನನಗೆ ಯಾಕೆ ಸೀರೆ ಕೊಟ್ಟಿಲ್ಲ ಅವಳು? ಕೊಡುತ್ತಾ ಬ್ಯಾಗು, ಬ್ಯಾಗ್ ಕೊಡು.
ನಾನ್ಯಾಕೆ ಕೊಡ್ಲಿ? ನಾನೇ ಕೊಡ್ಲಿ? ನನಗೆ ಕೊಟ್ಟಿರೋದು ನಮ್ಮ ಅಣ್ಣ.
ಬೋಡ ಮುಂದ್ ಕೊಡಲ್ಲ ನಾನು, ನಾನೇ ಇಕ್ಕಂತೀನಿ.
ಅದು ನಿನ್ನಿಷ್ಟ, ಅದನ್ನ ನಾನು ಹೇಳೋಕ್ಕಾಗಲ್ಲ. ಮುಂದುವರಿಯುವುದು.